ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಬಿಜೆಪಿ ರಾಜ್ಯ ಓಬಿಸಿ ಮೋರ್ಚಾ ವತಿಯಿಂದ ರಾಜ್ಯ ಓಬಿಸಿ ಕೋಶಾಧ್ಯಕ್ಷರಾದ ಬಸವರಾಜ್ ನೇತೃತ್ವದಲ್ಲಿ ಚನ್ನಪಟ್ಟಣ ನಗರದ ಕರಬಲ ಮೈದಾನದಲ್ಲಿ ಬಣಜಿಗ ಸಮುದಾಯ ಹಾಗೂ ರತ್ನಮಹಲ್ ಸಮುದಾಯ ಭವನದಲ್ಲಿ ಮರಾಠ ಸಮುದಾಯದವರನ್ನು ಒಗ್ಗೂಡಿಸಿ NDA ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಪರ ಪ್ರಚಾರ ಸಭೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ, ಜಿಲ್ಲಾ ಒಬಿಸಿ ಉಪಾಧ್ಯಕ್ಷರಾದ ನಾಗರಾಜು, ರಾಜ್ಯ ಉಪಾಧ್ಯಕ್ಷರಾದ ಗೋವಿಂದರಾಜು, ದೊಡ್ಡಯ್ಯ, ರಾಮಚಂದ್ರಪ್ಪ, ಸಂದೇಶ್, ಮರಾಠ ಸಮುದಾಯದ ಮುಖಂಡರಾದ ಲಕ್ಷ್ಮಣರಾವ್ ಮಾನೆ, ರಾಘವೇಂದ್ರ ರಾವ್ ಗೋಸ್ಲೆ, ರಾಮಚಂದ್ರ ರಾವ್, ತುಕಾರಾಂ, ವೆಂಕೋಬ್ ರಾವ್, ಕೃಷ್ಣೋಜಿರಾವ್ ಸೇರಿದಂತೆ ಇತರರು ಹಾಜರಿದ್ದರು.
ಮಾಡಕ್ಕೆ ಹೇಳ್ತೀನಿ, ನಮ್ಮ ಬೆಳಕೆರೆ ಕುಮಾರ್ ಅಂತ ಅಲ್ಲಮ್ಮ, ಅವ್ರನ್ನ ಇಟ್ಕೊಂಡು ನಿಮ್ಮ ವಾರ್ಡ್ ಎಲ್ಲೆಲ್ಲಿ ಇದೆಯೋ ಅವರೆಲ್ಲ ಮನೆ ಮನೆ ಕರ್ಕೊಂಡು ಹೋಗು ವ್ಯವಸ್ಥೆ ಮಾಡಿ. ಇಲ್ಲೇ ಅಲ್ಲ, ಇಡೀ ನಿಮ್ಮ ಪೂರ್ತ ನಿಮ್ಮ ಸಮಾಜ ಯಾರು, ನಮ್ಮ ಬಲಿಜಿಗ ಸಮಾಜ ಪೂರ್ತ ನೀನು ಎಲ್ಲರಿಗೂ ಮನೆ ಮನೆ ಈಗ ಈಗ ನಾನು ತಗೋತೀನಿ. ನಾಗರಾಜ್ ತಾಯಮ್ಮ, ನಿಮ್ಮ ವಾರ್ಡ್ ಯಾವುದಮ್ಮ? 15ನೇ ವಾರ್ಡು, ಬಿಳೆ ಎಲೆಕೆರೆ ಅವೇ.
ಸಂಘದಿಂದ ನಾವು ಕೇಳ್ಕೊಳ್ಳೋದಂದರೆ ಈ ಸತಿ ನಾವು NDA ಮೈತ್ರಿ ಅಭ್ಯರ್ಥಿಯಾದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಸೂಚಿಸಬೇಕೆಂದು ನಮ್ಮ ಮರಾಠ ಸಮುದಾಯದಿಂದ ನಾವು ಕೇಳ್ಕೊಳ್ಳೋದು.
ತೀರ್ಮಾನ ಮಾಡಿ.
ತೀರ್ಮಾನ.
ಇವತ್ತು ಚನ್ನಪಟ್ಟಣ ಉಪಚುನಾವಣೆ ಇನ್ನು 4 ದಿವಸ ಬಾಕಿ ಇದೆ. ಆ ಒಂದು ಚುನಾವಣೆಯ ಪ್ರಚಾರದಲ್ಲಿ ನಮ್ಮ ರಾಜ್ಯ OBC ತಂಡ ಇವತ್ತು ಚನ್ನಪಟ್ಟಣದಲ್ಲಿ ಬೀಡುಬಿಟ್ಟಿದೆ. ಇವತ್ತು ಇಡೀ ಟೌನ್ನಲ್ಲಿ, ಚನ್ನಪಟ್ಟಣ ಟೌನ್ನಲ್ಲಿ ಈಗಾಗಲೇ ಬಲಿಜಿಗ ಸಮಾಜದ ತಾಯಂದಿರನ್ನ ಭೇಟಿ ಮಾಡಿದ್ದೀವಿ ವಾರ್ಡ್ ನಂಬರ್ 12ರಲ್ಲಿ. ಈಗ 15ನೇ ವಾರ್ಡ್ಗೆ ಹೋಗ್ತಾ ಇದ್ದೀವಿ. ಈಗ ನಮ್ಮ ಮರಾಠಿ ಸಮಾಜದ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಅವರು, ರಾಘವೇಂದ್ರ ಭೋಸ್ಲೆ ಅವರು, ಆ ಟೀಮ್, ಆ ಸಂಘಟನೆ ಏನಿದೆ ತಾಲೂಕು ಸಂಘಟನೆ, ಆ ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ. 2000 ಈ ಸಮಾಜದ ಮತದಾರರಿದ್ದಾರೆ ಈ ಕ್ಷೇತ್ರದಲ್ಲಿ. ಈಗಾಗಲೇ ಅವರೊಂದು ಟೀಮ್ ಮಾಡಿಕೊಂಡು ಪ್ರತಿ ಇರ್ತಕ್ಕಂಥ ಹಳ್ಳಿ ಹಳ್ಳಿಗೂ ಹೋಗಿ ನಾವು ಯಾಕೆ ಈ ಸಾರಿ NDAಗೆ ಸಪೋರ್ಟ್ ಮಾಡಬೇಕು ಅಂತೇಳಿ ಅವ್ರಿಗೊಂದು ಉತ್ಸಾಹ ಬಂದಿದೆ. ಇವತ್ತು ಜಮ್ಮು ಕಾಶ್ಮೀರ ಬಾರ್ಡ್ರಲ್ಲಿ ನಮ್ಮ ಸೈನಿಕರು ಶಿವಾಜಿ ಮಹಾರಾಜ ಛತ್ರಪತಿಯವರ ಒಂದು ಪುತ್ಥಳಿಯನ್ನು ಅನಾವರಣ ಇವತ್ತು ಮಾಡ್ತಾ ಇದ್ದಾರೆ. ಅದು ಅವಕಾಶ ಮಾಡಿಕೊಟ್ಟಿದ್ದೇ ನರೇಂದ್ರ ಮೋದಿಯವರು. ಆ ಒಂದು ಹಿಂದಿನಿಂದನೂ ಸಹಿತ ಅವ್ರಿಗಲ್ಲಿರ್ತಕ್ಕಂಥದ್ದು ಹಿಂದೂ ಸಂಪ್ರದಾಯದ ಹಿಂದೂ ಭಾವನೆ, ಆ ಭಾವನೆಗೆ ಧಕ್ಕೆ ಬರಬಾರ್ದು. BJP ಅಭ್ಯರ್ಥಿ ಇಲ್ಲಿ ಇಲ್ದಿದ್ರೂ ಸಹಿತ NDA ಅಭ್ಯರ್ಥಿ ಎರಡು ಒಟ್ಟಿಗೆ ಸೇರಿ ನಿಲ್ಲಿಸಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತ ಇವತ್ತು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅವರಿಗೆ ಆ ಮರಾಠಿ ಸಮಾಜದ ಎಲ್ಲ ಬಂಧುಗಳಿಗೆ ಭಾರತೀಯ ಜನತಾ ಪಾರ್ಟಿಯಿಂದ ಗೋವಿಂದರಾಜು, ನಾನು, ಏನು ನಮ್ಮ ಟೀಮ್ ದೊಡ್ಡಯ್ಯ ಟೀಮ್ ಬಂದಿದೆ, ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಈ ಸಮಾಜಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ.
ದೇಶದ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಪ್ರತಿಮೆ ಅನಾವರಣ ಆಗ್ತಾಯಿದೆ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು, ನಮ್ಮ ನಾಯಕರು, ಅವರಿಗೆ ಒಂದು ಗೌರವ ಸೂಚಿಸುತ್ತಾ ನಾವು ಈ ದಿನ ಭಾರತೀಯ ಜನತಾ ಪಾರ್ಟಿ ಮತ್ತು ಮರಾಠರು ಭಾರತೀಯ ಜನತಾ ಪಾರ್ಟಿಗಾಗಿ ಅಂತ ನಾವು ಮೊದಲಿಂದಲೂ ನಮ್ಮ ರಾಜಕೀಯವಾಗಿ ನಾವು ಬೆಂಬಲಿಸ್ತಾ ಬಂದಿರೋದು ಭಾರತೀಯ ಜನತಾ ಪಾರ್ಟಿ. ಈ ದಿನ ನಾವು ಚನ್ನಪಟ್ಟಣ ರತ್ನಮಹಲ್ ಕಲ್ಯಾಣ ಮಂಟಪದ ಕಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಂಬಲವಾಗಿ ನಮ್ಮ ರಾಜ್ಯ OBC ಕೋಶಾಧ್ಯಕ್ಷರಾದಂಥ ಬಸವರಾಜಣ್ಣವರು ಮತ್ತು ಉಪಾಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಆಗಮಿಸಿ ನಮಗೆ ಬೆಂಬಲವಾಗಿ ಇದು ಮಾಡಿದ್ದಾರೆ, ಸಹಕರಿಸಿದ್ದಾರೆ. ಅದ್ರ ಮುಖ್ಯವಾಗಿ ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಸಮಾಜದ ಮುಖ್ಯವಾಗಿ ಮುಖಾಂತರ ನಾವು ಅವ್ರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ನಿಖಿಲ್ ಕುಮಾರಸ್ವಾಮಿ ಅವರು ಈ ಉಪಚುನಾವಣೆ ಏನಿದೆ, ಚನ್ನಪಟ್ಟಣ ಉಪಚುನಾವಣೆ, ಇದು ಅನಿವಾರ್ಯವಾಗಿ ಬಂದಿರೋದ್ರಿಂದ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಒಂದು ಇದು ಬೆಂಬಲಿಗರು. ನಮ್ಮ ಸಮಾಜದ ಏನಿದೆ ಇದು ಮೈತ್ರಿ ಮಾಡಿಕೊಂಡಿರೋ ಸಂದರ್ಭದಲ್ಲಿ ನಾವೆಲ್ಲ ಈಗ JDS ಜಾತ್ಯತೀತ ಜನತಾದಳದ ಅಭ್ಯರ್ಥಿಯಾದಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಮ್ಮ ಮತ ಮತ್ತು ನಮ್ಮ ಬೆಂಬಲವನ್ನು ಸೂಚಿಸಿ ಅವರ ಕೈ ಬಲಪಡಿಸಿ ನಾವು ಅವ್ರಿಗೆ ಗೆಲುವು ಶಕ್ತಿ ತುಂಬುವಂಥ ಕೆಲಸಕ್ಕೆ ನಾವೆಲ್ಲ ಇಲ್ಲಿ ಸಭೆ ಸೇರಿದ್ದೀವಿ. ಇದ್ರ ಮುಖಾಂತರ ನಮ್ಮ ಮರಾಠ ಸಮುದಾಯದ ಮತಗಳೆಲ್ಲವೂ ಮತ್ತು ಬೆಂಬಲವೆಲ್ಲವೂ ನಿಖಿಲ್ ಕುಮಾರಸ್ವಾಮಿಗೆ ಸಲ್ಲುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ರಾಘವೇಂದ್ರ ರಾವ್ ಭೋಸ್ಲೆ ಅಂದ್ಬಿಟ್ಟು ಭಾರತೀಯ ಜನತಾ ಪಾರ್ಟಿ ತಾಲೂಕು BJP ಖಜಾಂಚಿಯಾಗಿದ್ದೀನಿ.
ಕೊಟ್ರ ಇಲ್ವಾ? ಅವಾಗ ನನ್ನ ಗೌರ್ಮೆಂಟ್ ಕೆಲಸ ಅಂತ ನೋಡಿದ್ರ? ಜಾತಿ ನೋಡಿದ್ರ? ಇಲ್ಲ ಅಲ್ಲ, ಎಲ್ಲ ಜಾತಿಗೂ ಹೆಣ್ಮಕ್ಳಿಗೂ ಕೊಟ್ಟರು. ಭಾಗ್ಯಲಕ್ಷ್ಮಿ ಬಾಂಡು ಎಲ್ಲರಿಗೂ ಕೊಟ್ರ ಇಲ್ವಾ? ದುಡ್ಡು ಬಂತ ಇಲ್ವಾ? ಅದು ಬಂತ ಇಲ್ವಾ?
ಬಂತು.
ಈಗ ಸಿದ್ದರಾಮಯ್ಯವ್ರು ಏನು ಹೇಳ್ತಾರೆ, ನೀವು ಗೌರ್ಮೆಂಟ್ ಕೆಲಸ ನಿಮ್ಗೆ ಕೊಡಲ್ಲ ಅಂತಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾರು ಈ ಹೆಣ್ಮಕ್ಳನ್ನ ಎಷ್ಟು ಎಷ್ಟು ಅರ್ಥ ಮಾಡ್ಕೋತಾರೆ. ಇದಕ್ಕಿಂತ ನಿಮ್ಗೆ ಟೈಲರಿಂಗ್ ಮಿಷಿನ್ ಬಂತ ಇಲ್ವಾ? ಈಗ ಬರ್ತಾ ಇಲ್ಲ ಅಲ್ಲಲ್ಲ, ಬರ್ತಾ ಇಲ್ಲ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಒಬ್ರು ಭಾಷಣದಲ್ಲಿ ಹೇಳೋದೊಂದು, ಜನಗಳಿಗೆ ಹೇಳೋದೊಂದು, ಮಾಡೋದು ಇನ್ನೊಂದು. ಏನು ಹೇಳ್ತಾರೆ, ಎಲ್ಲ ಹೆಣ್ಮಕ್ಳಿಗೂ, ಈ ರಾಜ್ಯದಲ್ಲಿರೋ ಎಲ್ಲ ಹೆಣ್ಮಕ್ಳಿಗೂ ನಾವು ಹಣ 2-2 ಸಾವಿರ ಹಾಕ್ಬಿಡ್ತೀವಿ ಅಂತ ಯಾರಿಗಾರ ಬಂದಿದ್ಯಾ? ಇಲ್ಲ. ಯಾಕೆ ಬಂದಿಲ್ಲ?
ಒಬ್ರು ಬಂದೈತೆ, ಅವ್ರು ಬಂದಿಲ್ಲ.
ಬಂದಿಲ್ಲ. ಇದು ಮಾಡ್ತಾರೆ. ಅಕ್ಕಿ ಅಷ್ಟೇ, ಅಕ್ಕಿ ಅಷ್ಟೇ. ಅಕ್ಕಿ ಏನು ಮಾಡ್ತಾರೆ ಈಗ? ಮೋದಿಯವ್ರು ಬರ್ತಾ ಇರೋ ಅಕ್ಕಿ, ಮೋದಿ ಕೊಡ್ತಾ ಇರೋ ಅಕ್ಕಿ 5 ಕೆಜಿ ಬರ್ತಾ ಇದೆ ಈಗ. ಬಂದಿಲ್ಲ ಅಲ್ವಾ? ಮತ್ತೆ ಯುವಕರಿಗೆ ನೋಡಿ, ಈ ಹುಡುಗಿ ನಾನು PUC ಓದಿದ್ದೀನಿ ಅಂದು, ಇವ್ರಿಗೆ 2000 ಪೆನ್ಷನ್ ಕೊಡಬೇಕು, ಕೊಡ್ಬೇಕಲ್ವಾ?
ಡಿಗ್ರಿ ಹೋಲ್ಡ್ರಿಗೆ ಎಲ್ಲಿ ಕೊಟ್ಟರು?
ಹಾಂ, ಕೊಟ್ಟಿಲ್ಲ.
ಕೊಡ್ತಾ ಇಲ್ಲ.
ಈ ರೀತಿ ಏನು ಮಾಡ್ತಾರೆ, ತಾರತಮ್ಯ ಮಾಡಿಕೊಂಡು ಸರ್ಕಾರ ನಿಮ್ಮನ್ನೇ ಯಾಮಾರಿಸ್ಕೊಂಡು ಅನೌನ್ಸ್ ಮಾಡೋದು ಎಲ್ಲರಿಗೂ ಕೊಡ್ತೀವಿ ಅಂತ ಮಾಡೋದು, ಯಾರ್ಯಾರು ಬೇಕೋ ಅವ್ರಿಗೆ ಮಾತ್ರ ಕೊಟ್ಕೊಂಡು ಮಿಕ್ದವ್ರಿಗೆಲ್ಲ ಟೋಪಿ ಹಾಕ್ಕೊಂಡು ಹೋಗ್ತಾ ಇರೋದು ಸರ್ಕಾರ ನೀವು ನೋಡ್ತಾ ಇದ್ದೀರಾ. ಮುಂದಕ್ಕೂ ಅದನ್ನೇ ಮಾಡೋದು. ಈಗ ಚುನಾವಣೆ ಅಂತ ಹೇಳ್ಬಿಟ್ಟು ಎಲ್ಲರೂ ಬರ್ತಾರೆ, ಕೈ ಕಾಲು ಹಿಡಿದು ಅಣ್ಣ ಅಪ್ಪ ಅಂತಾರೆ, ಆಮೇಲೆ ಎಲ್ಲ ಕೈ ಬಿಟ್ಟು ಮುಂದಕ್ಕೆ ಹೋಗ್ತಾರೆ. ದಯವಿಟ್ಟು ನೀವೆಲ್ಲರೂ ಒಂದು ಕೆಲಸ ಮಾಡಿ. ಎಲ್ಲ ಈಗ ಏನು ಡಾಕ್ಟರ್ನ ಗೆಲ್ಲಿಸ್ತಿರಲ್ಲ, ನೀವೆಲ್ಲ ಓಟ್ ಹಾಕಿದ್ದೀರಲ್ಲ ಬಿಜೆಪಿಗೆ, ಡಾಕ್ಟರ್ಗೆ ಹಾಕಿರೋದಲ್ವಾ?
ಅದೇ ಥರ. ಹಾಂ
ಅದೇ ರೀತಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಹಾಕಿ, ಇಲ್ಲೇ ಇರ್ತಾರೆ, ನಿಮ್ಮ ಭಾಗಕ್ಕೆ ಬರೋಂಗೆ ಮಾಡ್ತೀವಿ.
ಹಾಂ,
ಈಗ ಕುಮಾರ್ ಅಂತ ಬರ್ತಾರಲ್ಲ, ಬಳಗೆರೆ ಕುಮಾರು, ಬಳಗೆರೆ ಕುಮಾರ್ ಬರ್ತಾರೆ, ನಿಮ್ಮನ್ನು ಭೇಟಿ ಮಾಡ್ತಾರೆ.
ಬೆಳಕೆರೆ ಕುಮಾರ್ ಬರ್ತಾರೆ, ನಾನು ಭೇಟಿ ಮಾಡಕ್ಕೆ ಹೇಳ್ತೀನಿ ನೀವಿಬ್ಬರನ್ನ.
ಇಲ್ಲಿಗೆ ಎಂಡಲ್ಲ, ಅವರ ಬಳಕೆರೆ ಕುಮಾರನ್ನ ನೀವು ಕಂಟಿನ್ಯೂ ಟಚಲ್ಲಿ ಇಟ್ಕೊಳ್ಳಿ, ನಿಮ್ಗೆ ಏನು ಬೇಕೋ ಸವಲತ್ತು ಮಾಡ್ತಾರೆ.
ಎಂದಲ್ಲ, ಇದು ನಿರಂತರವಾಗಿರ್ಬೇಕು. ಟಚ್ ಇಟ್ಕೊಳ್ಳಿ.
ಅವ್ರು ಇಲ್ಲೇ ಲೋಕಲಲ್ಲಿರೋ, ನಾವು ಹೊರಗಡೆಯಿಂದ ಬಂದಿದ್ರು ನಿಮ್ಮ ಸಮುದಾಯದವರು ಅಂತ ಕರ್ಕೊಂಡ್ಬಂದಿದ್ದಾರೆ.
ಒಳ್ಳೇದಾಗಲಿ. ನವೀನ ಬಸಪ್ಪ ಅವರು ನಿಮ್ಮ ಹಾಂ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.